ರಾಜ್ಯ ಕಾಂಗ್ರೆಸ್ನಲ್ಲಿ ಅಹಿಂದ ಕಿರೀಟಕ್ಕಾಗಿ ಕಚ್ಚಾಟ. ಕೈಕೋಟೆಯಲ್ಲಿ ಸಿದ್ದು ಉತ್ತರಾಧಿಕಾರಿ ಪಟ್ಟಕ್ಕೆ ಫೈಟ್. ಇನ್ನು ರಾಜ್ಯ ಕಾಂಗ್ರೆಸ್ನಲ್ಲಿ ಈಗಾಗಲೇ ಅಹಿಂದ ಕಿರೀಟಕ್ಕಾಗಿ ಕಚ್ಚಾಟ ಆಗ್ತಾ ಇದೆ. ಕೈಕೋಟೆಯಲ್ಲಿ ಸಿದ್ದು ಉತ್ತರಾಧಿಕಾರಿ ಪಟ್ಟಕ್ಕೆ ಫೈಟ್ ಶುರುವಾಗಿದೆ. ಸಿದ್ದು ಸೈದ್ಧಾಂತಿಕ ಉತ್ತರಾಧಿಕಾರಿ ಪಟ್ಟಕ್ಕಾಗಿ ಕಿತ್ತಾಟ ಆಗ್ತಾ ಇದೆಯಾ? ಹಾಗಾದ್ರೆ ಒಳಗೊಳಗೆ ಕೊತ ಕೊತ ಕುದಿತಾ ಇದ್ದಾರಾ ಪ್ರಿಯಾಂಕ್ ಖರ್ಗೆ? ಸದ್ದಿಲ್ಲದೆ ಸಿಎಂ ಕುರ್ಚಿಗೆ ಪ್ರಿಯಾಂಕ್ ಟವೆಲ್ ಹಾಕ್ತಾ ಇದ್ದಾರೆ ಅನ್ನೋ ಪ್ರಶ್ನೆ ಕೂಡ ಈಗಾಗಲೇ ಎದ್ದಿರುವಂತದ್ದು. ಹಾಗಾದ್ರೆ ಇಲ್ಲಿ ರಾಜ್ಯ ಕಾಂಗ್ರೆಸ್ನಲ್ಲಿ ahinda ಕಿರೀಟಕ್ಕಾಗಿ ಕಚ್ಚಾಟ ಆಗ್ತಾ ಇದೆ ಅನ್ನೋದು ಒಂದ್ ಕಡೆ ಗೊತ್ತಾಗ್ತಾ ಇದೆ. ಸಿದ್ದು ಸೈದ್ಧಾಂತಿಕ ಉತ್ತರಾಧಿಕಾರಿಯಾಗಿ ಪಟ್ಟಕ್ಕೆ ಫೈಟ್ ಮಾಡ್ತಾ ಇರುವಂತದ್ದು. ಈಗಾಗಲೇ ಒಳಗೊಳಗೆ ಕೊತ ಕೊತ ಸದ್ದಿಲ್ಲದೆ ಸಿಎಂ ಕುರ್ಚಿಗೆ ಪ್ರಿಯಾಂಕ್ ಟವೆಲ್ ಹಾಕ್ತಾ ಇದ್ದಾರಾ ಅನ್ನೋದು ಈಗ ಪ್ರಶ್ನೆ ಎದ್ದಿರುವಂತದ್ದು. ಇನ್ನು ಒಂದ್ ಕಡೆ ನೋಡೋದಾದ್ರೆ ಈಗಾಗಲೇ ರಾಜ್ಯ ಕಾಂಗ್ರೆಸ್ನಲ್ಲಿ ಇನ್ನು ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಏಳು ಬೀಳುಗಳು ಕೂಡ ನಡೀತಾ ಇರುವಂತದ್ದು. ಸಿದ್ದು ಸೈದ್ಧಾಂತಿಕ ಉತ್ತರಾಧಿಕಾರಿ ಪಟ್ಟಕ್ಕಾಗಿ ಒಂದ್ ಕಡೆ ಕಿತ್ತಾಟ ಕೂಡ ಆಗ್ತಾ ಇರುವಂತದ್ದು. ಈ ಹಿಂದೆಯೂ ಕೂಡ ಸಿದ್ದು ಮಗ ಯತೀಂದ್ರ ಸಿದ್ದರಾಮಯ್ಯ ಅವರು ಒಂದು ಹೇಳಿಕೆಯನ್ನ ಕೂಡ ನೀಡಿದ್ರು. ಅದೆಲ್ಲವೂ ಕೂಡ ಕೋಲಾಹಲವನ್ನ ಎಬ್ಬಿಸಿತ್ತು. ಈಗ ಸದ್ದಿಲ್ಲದೆ ಸಿಎಂ ಕುರ್ಚಿಗೆ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಇಲ್ಲಿ ಟವಲ್ ಹಾಕ್ತಾ ಇದ್ದಾರಾ ಅನ್ನೋ ಪ್ರಶ್ನೆ ಎದ್ದಿರುವಂಥದ್ದು. ಅಹಿಂದ ಪರ ಹೋರಾಡುವ ಲಕ್ಷಣವನ್ನ ತೋರ್ತಾ ಇರುವ ಪ್ರಿಯಾಂಕ್ ಖರ್ಗೆ ಅಹಿಂದ ನಾಯಕ ಎಂದು ಗುರುತಿಸಿಕೊಳ್ಳಲು ಪ್ರಿಯಾಂಕ್ ಖರ್ಗೆ ಮುಂದಾದ್ರ? ಹಾಗಾದ್ರೆ ಸಿಎಂ ಅಭ್ಯರ್ಥಿ ಎಂದು ಬಿಂಬಿಸಿಕೊಳ್ತಾ ಇದ್ದಾರಾ ಪ್ರಿಯಾಂಕ್ ಖರ್ಗೆ? RSS ಬಗ್ಗೆ ಸಚಿವ ಪ್ರಿಯಾಂಕ್ ಖರ್ಗೆ ಭಾರಿ ಟೀಕೆ ವ್ಯಕ್ತವಾಗ್ತಾ ಇದೆ. ಸಿದ್ದರಾಮಯ್ಯ ಸರಿಗಟ್ಟುವ ನಾಯಕನಾಗ್ತಾ ಇದ್ದಾರಾ ಪ್ರಿಯಾಂಕ್ ಖರ್ಗೆ? ಇಲ್ಲಿ ಸಿದ್ದು ನಂತರ ಅಹಿಂದ ನಾಯಕನಾಗಿ ಗುರುತಿಸಿಕೊಳ್ಳಲು ತಂತ್ರವನ್ನ ರೂಪಿಸ್ತಾ ಇದ್ದಾರೆ. ಸಿದ್ದು ಹಾದಿಯಲ್ಲಿಯೇ ಮುನ್ನಡೆಯುತ್ತಿದ್ದಾರೆ ಪ್ರಿಯಾಂಕ್ ಖರ್ಗೆ. ಇನ್ನು ಒಂದ್ ರೀತಿಯಾಗಿ ಈಗಾಗಲೇ ಕಾಂಗ್ರೆಸ್ ಸರ್ಕಾರದಲ್ಲಿ ನವೆಂಬರ್ ಕ್ರಾಂತಿಯ ಬೆನ್ನಲ್ಲೇ ಪ್ರಿಯಾಂಕ್ ಅಹಿಂದ ಸೈದ್ಧಾಂತಿಕ ಉತ್ತರಾಧಿಕಾರಿ ವಿಚಾರದಲ್ಲಿ ಪ್ರಿಯಾಂಕ್ಗೆ ಈಗಾಗಲೇ ಒಂದ್ ಕಡೆ ಹಿನ್ನಡೆ ಕೂಡ ಆಗಿರುವಂತದ್ದು. ಅಹಿಂದ ಪರ ಹೋರಾಡುವ ಲಕ್ಷಣವನ್ನ ಪ್ರಿಯಾಂಕ್ ಖರ್ಗೆ ತೋರ್ತಾ ಇದ್ದಾರೆ. ಈ ಹಿಂದೆಯೂ ಕೂಡ RSS ಬಗ್ಗೆ ಬಹಳಷ್ಟು ಮಾತನಾಡಿದ್ರು ಪ್ರಿಯಾಂಕ್ ಖರ್ಗೆ ಅವರು. ಇನ್ನು ಸಿಎಂ ಅಭ್ಯರ್ಥಿ ಎಂದು ಬಿಂಬಿಸಿಕೊಳ್ತಾ ಇದ್ರ ಪ್ರಿಯಾಂಕ್ ಖರ್ಗೆ ಅನ್ನೋದು ಪ್ರಶ್ನೆ ಎದ್ದಿರುವಂತದ್ದು. ಇನ್ನು RSS ಬಗ್ಗೆ ಸಚಿವ ಪ್ರಿಯಾಂಕ್ ಖರ್ಗೆ ಭಾರಿ ಟೀಕೆಯನ್ನ ಮಾಡಿದ್ರು. ಸಿದ್ದರಾಮಯ್ಯ ಸರಿಗಟ್ಟುವ ನಾಯಕನಾಗ್ತಾ ಇದ್ದಾರಾ ಪ್ರಿಯಾಂಕ್ ಅನ್ನೋದು ಒಂದು ಪ್ರಶ್ನೆಯಲ್ಲಿ ಎದ್ದಿರುವಂತದ್ದು. ಅವರು ಕೂಡ ಏನಾದರೂ ಸಿಎಂ ಆಗ್ಬೇಕು ಅನ್ನೋದನ್ನ ಇಲ್ಲಿ ತಂತ್ರದ ಮೂಲಕ ರೂಪಿಸ್ಕೊಳ್ತಾ ಇದ್ದಾರೆ ಅನ್ನೋದು ಒಂದ್ ಕಡೆ ಪ್ರಶ್ನೆಯೂ ಕೂಡ ಎದ್ದಿರುವಂಥದ್ದು.
ಅಹಿಂದ ನಾಯಕ ಎಂದು ಗುರುತಿಸಿಕೊಳ್ಳಲು ಮುಂದಾದ್ರ ಹಾಗಾದ್ರೆ ಸಿಎಂ ಅಭ್ಯರ್ಥಿ ಎಂದು ಪ್ರಿಯಾಂಕ್ ಖರ್ಗೆ ಬಿಂಬಿಸಿಕೊಳ್ತಾ ಇದ್ದಾರೆ. RSS ಬಗ್ಗೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಭಾರಿ ಟೀಕೆಯನ್ನ ಮಾಡಿದ್ರು ಹಿಂದೆಯೂ ಕೂಡ. ಇನ್ನು ಸಿದ್ದರಾಮಯ್ಯ ಸರಿಗಟ್ಟುವ ನಾಯಕನಾಗ್ತಾರಾ ಅನ್ನೋದು ಇಲ್ಲಿ ಒಂದು ಪ್ರಶ್ನೆ ಎದ್ದಿದೆ.